ಏ ಕಲಾ, ಏಯ್ ಕಲಾವತಿ, ಏನ್ ಮಾಡಕತ್ತಿ? ಬಾರೇ ಬಾರೇ.
ಅಯ್ಯಯ್ಯಯ್ಯ, ಯಾಕ್ರಿ ಮುತ್ತಾರ, ಯಾಕೆ ಹೋದ್ರ ರಾತ್ರಿ ಏನಾತ?
ಏ ನಿನ್ನ ಅವನು ಮುತ್ತೆ ಅಂತೀಯಲ್ಲ, ಗಂಡಗ ಕಲ್ಗಿಲ್ ತಗೊಂಡು ಎಟ್ಟಂದ ಏನೋ ಒಂದು
ಅಯ್ಯಯ್ಯ, ನೀ ನನ್ ಗಂಡ ಹೌದು, ಆದ್ರ ನನ್ ಪಕ್ಕದಾಗ ಕುಂತ್ರ ಮುದುಕ ಕಣ್ಣಂಗ್ ಕಾಣಾತಿ, ಅದಕ್ಕ ನಿನಗ್ ಮುತ್ತೆ ಅಂದ. ಏನಾತ?
ಮಾಡ್ಕೊಳಾಗ ತಿಳಿಲಿಲ್ಲ ನಾವು.
ಮಾಡ್ಕೊಳಾಗ ಈ ನಮ್ನೆ ನೀ ಆಗಿದ್ದಿಲ್ಲ, ಈಗ ಆಗಿ ಏನ್ ಮಾಡ್ಲಿ?
ಮತ್ತೆ ವಯಸ್ಸಾಗಿಂದ ಆಗುದ ನೋಡು.
ಏನ
ಎಲ್ಲಾ ಎಂಡಿ ಕಸ ಮಾಡಿದೆ ನೋಡಲ್ಲಿ, ದನಗಳದ್ ಎಲ್ಲಾನು ಸ್ವಚ್ಛ ಮಾಡಿ ಎಲ್ಲಾನು ತಿಪ್ಪಿಗೆ ಹಾಕಿ ಎಲ್ಲಾ ಶುದ್ಧ ಮಾಡಿ ಬಂದಿನಿ.
ಮಾಡಿದ್ರ?
ಹೋಗು, ಹಾಲು ಹಾಲು ಹಿಂಡ್ಬೇಕ ಇಲ್ಲ?
ನನಗ ಆಗೋದಿಲ್ಲ, ನಂಗ್ ಹಾಲೆಲ್ಲ ಹಿಂಡಾಕ್ ಬರೋದಿಲ್ಲ.
ಏನಾಗುದಿಲ್ಲ ಅಂತಿಲ್ಲ. ಅವ ಬರ್ತಾನ, ನಿನ್ನ ಹಾಲು ತುಂಬ್ಕೊಳವ.
ಅಯ್ಯ
ಏನ್ ಅವ ಬಂದು ಹಿಂಡ್ಕೋಬೇಕ ಏನ?
ನನಗೇನ್ ಹೇಳ್ತಿ, ಅವತ್ತ ಹೇಳಿಲ್ಲ ನಿನ್ ಎಮ್ಮಿ ಮಾರ ಅಂತ ಹೇಳಿ, ನನಗ ಅದ್ರದೆಲ್ಲ ಚಾಕ್ರಿ ಮಾಡಕ್ ಆಗಂಗಿಲ್ಲ ನೋಡು.
ಅವ ಅದಾವಂತ ನಾ ಅದೀನಿ, ನಾ ಅದೀನಿ ಅಂತ ನೀ ಅದಿದಿ. ಅವ ಹಿಂಡ್ಕೊಂತಾನ. ಆದ್ರ ನೋಡು, ಅವ್ರು ಹೆಂಗ್ ಎಮ್ಮಿಗಳು ಅದಾವ ಆ ತರ ಹಿಂಡ್ಕೊಂಡಂದ್ರ ನಮ್ ಎಮ್ಮಿಗಳು ಒದ್ಕೊಂಡು ಹಾಳಾಗಿ ಹೋಗ್ತಾವು. ನಿನಗೇನ್ ಗೊತ್ತೈತಲ್ಲ ನಾ ಹೆಂಗ್ ಸಾಕೀನಿ, ಹೆಂಗ್ ಬೆಳೆಸೀನಿ ಎಮ್ಮಿಗಳನ್ನ, ಹೆಂಗ ಹಾಲು ಹಿಂಡ್ತಾವು. ಹೋಗ್ ಒಂಜಾರ ಹೋಗಿ ಮಲಿ ಜಗ್ಗಿ ಹಿಂಡ್ಕೊಂಡು ಬಾ.
ಏ ನನಗೇನ್ ಆಗಲ್ಲ, ನೀನ ಹೋಗಿ ಜಗ್ ಹಿಂಡಿ ಕೊಡ ಹೋಗ
ಈಕಿ ಯಾವಾಕಿಲೇ ಈಕಿ ಬಿಡು, ಆಗುದಿಲ್ಲ ಅಂದ್ರ ಅವನ ಬಂದು ಹಿಂಡ್ಕೊಂಡು ಹೋಗ್ಲಿ. ಹೋಗೋಗು, ಹಾಲಂತೂ ಹಿಂಡಕ್ ಆಗಂಗಿಲ್ಲ ಅಂತಿದಿ, ಮನ್ಯಾಗ ಹಾಲನ್ನು ಇರ್ಲಿಕ್ಕಿಲ್ಲ. ಒಂದ್ ಜರ ಕರಿದ ಚಾ ಮಾಡ್ಕೊಂಬಾ ಹೋಗು.
ಅಂತ ಹೇಳಿ ಅದನ್ನ ಮಾಡ್ಕೊಂಡ್ ಬರ್ತೀನಿ.
ಹಾ, ಡಿಕಾಷನ್ ಕುಡ್ದ ಜೀವನ ಮಾಡ್ತೀನಿ ಹೋಗು ನಾನು.
ಹಾಲು ತುಂಬವ್ರು ನಾವು, ಹಾಲು ತುಂಬವ್ರು, ಹಾಲು ತುಂಬವ್ರು ನಾವು, ಹಾಲು ತುಂಬವ್ರು. ಗಿಂಡಿ ಇಲ್ಲ ಇಟ್ಟಾರಲ್ಲ, ಇನ್ನ ಹಾಲರ ಹಿಂಡ್ಯಾರ ಎಲ್ಲಿ ಇವ್ರು? ನಮಸ್ಕಾರ ರೇ ಸಾವ್ಕಾರ.
ಹಾ ಹಾ ಹಾ, ಎಲ್ಲದಾವು ಹಾಲು?
ತೊಂಬ್ರಿ ಹಾಲು ತೊಂಬ್ರಿ ಪಟ್ನೆ. ಹಾ,
ಎಲ್ಲದಾವು?
ಎಲ್ಲಿದಾವ್?
ಯಾವ ಮಗ ಹಿಂಡ್ಯಾನ?
ಮತ್ ಯಾರು ಹಿಂಡ್ಬೇಕ?
ನೀನ ಹಿಂಡ್ಕೊಂಡು ತಗೊಂಡ್ ಹೋಗು.
ಎಲ್ಲಿ ಇಲ್ಲಿ ಕೆಟ್ಟೈತೇನ? ನನಗೆ ಬ್ಯಾರೆದಾಗದ ಇಲ್ಲನ? ಏನ್ರಿ ನಾವ ಹಿಂಡಿ ನಾವ ತೊಗೊಂಡ್ ಹೋಗುದಾ?
ನಮ್ದ ನಮ್ಮ ರಗಡ ಆಗ್ಯದ, ನಿನಗೆ ಎಲ್ಲಿ ಹಿಂಡಿ ಕೊಡುನು? ಹಾಲು ಬೇಕಾ ಬೇಡ?
ಏ ನಿಮಗ್ ಹಿಂಡೋದ ಆಗ್ಲಿಕ್ಕೆ ಏನಾಯ್ತ್ರಿ? ನಿಮ್ ಹೆಣ್ಮಕ್ಳಿಗೆ ಹಚ್ಬೇಕಲ್ಲ ಹಿಂಡಾಕ.
ಅಯ್ಯೋ ಅಯ್ಯೋ, ಬರೋಬ್ಬರಿ ಆತೋಗು. ಅಕ್ಕಿ ಹಿಂಡಕ್ ಎತ್ತಿದ್ರೆ ನಾ ಯಾಕೆ ಹಿಂಗಿರ್ತಿದ್ನು?
ಅಲ್ರಿ, ನೀವ್ ಹೇಳ್ದಂಗ ನಾನ ಹಿಡ್ಕೊಂಡ್ ಹೋಗಿದ್ದೆ. ಅವ್ ನಮ್ಮ ಎಮ್ಮಿಗತ್ಲೆ ನಿಂದ್ರಂಗಿಲ್ಲ. ಈ ಮಂದಿ ಎಮ್ಮಿ ಕೆನ್ಸಲಾ ಕೈ ಹಾಕಿಸ್ ಕೊಡಂಗಿಲ್ಲ. ಅವು ಒಂದೊಂದ್ ಕೈ ಮೇಲೆ ಪರಕ್ ಇರ್ತಾವ. ಈಸ್ ದಿನ ನೀವು ಕೈ ಆಡಿಸಿರಿ ಹೌದಿಲ್ಲ ಅವ್ರ ಕೆನ್ಸಲಾಗ. ಈಗ ನಮ್ಮ ಕೈ ಅನ್ನ ಬ್ಯಾರೆ ಅನಸ್ತೈತಿ, ಅವ್ ನಿಂದ್ರಂಗಿಲ್ಲ. ಮತ್ತೆ ನಾವ್ ಎರಡು ಕಾಲ್ ಕಟ್ಟಿ ಹಿಂಡ್ಲೇನ?
ಹಿಂಡದ್ರೊಳಗ ಪರ್ಕ್ ಐತಲ್ಲಿ, ಒಂದೇ ನಮನಿ ಹಿಂಡ್ಬೇಕು ಯಾವಾಗಲೂ. ಅದ್ರಾಗ ನಾವು ನೀನ ಕೆಸಲು ಕೈ ಹಾಕಿದೆ ಅಂದ್ರ ಒದಿ ತನಕನು ಬಿಡಂಗಿಲ್ಲ ಅಂತ ಕೇಳಿನ.
ಎಷ್ಟೋ ಸಲ ಎಮ್ಮಿ ಕಡೆಯಿಂದ ಒದಿಸ್ಕೊಂಡಿ ಅಂತಾರ. ಮತ್ತೆ ಹಂಗಾದಾಗ ಅವು ಹಂಗಾಗುದ. ಅದು ಯಾವಾಗಲೂ ಕೆಚ್ಚಲಕ್ಕ ನೀರು ಉಗ್ಗಿ ಒಂದ್ ನಮೂನಿ ಸಾಫ್ ಮಾಡಿ ಮ್ಯಾಗ ಬೆನ್ನಿಗೆ ನೀರು ಬಡದು ತಪ್ಪ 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 ಬಡಿಬೇಕು. ರಮೇಶ್ ಜಗ್ಬೇಕಲ್ಲಿ ಮಲಿನ ಅಂದ್ರೆ ಚಲೋ ಹಿಂಡ್ತಾವು.
ರಗಡ್ ಕಳಿಸಿಗಟ್ಲೆ ನೀರು ಡುಬ್ಬದಾಗ ಸುರುವಿ ಬಡದು ಹಿಂಡಲಾಕ್ ಹೋದ್ರು ಹೊಟ್ಟೆ ದನಾನೇ ನಂಬಲಾಗ್ಯಾವ್ರಿ ನನಗ. ಅದಕ್ಕೆ ನಿಮ್ಮ ದನ ನೀವ ಹಿಂಡ್ರಿ, ನಾವು ಮತ್ತೊಬ್ರ ದನಕ್ಕ ಕೈ ಹಾಕೋದಿಲ್ಲ.
ನೋಡಪ್ಪ, ನಮ್ದಂತೂ ವಯಸ್ಸಾಗ್ಯದ, ಮೊದಲು ಹಂಗೆ ಹಿಂಡಾಕನು ಆಗುದಿಲ್ಲ. ಒಂದು ಟೈಮ್ನಾಗ ನಾ ಹಿಂಡುದು ನೋಡಿದ್ರೆ ಎಷ್ಟೋ ಮಂದಿ ಗಾಬರಿ ಆಗ್ತಿದ್ರು, ಯಾ ನಮೂನಿ ಹಿಂಡ್ತಾನಿವ ಅಂತೇಳಿ.
ಹೌದೌದ್ರಿ.
ಏನ್ ಉಳ್ದಿಲ್ಲ, ಕೈಯನ್ನರ ವೀಕ್ ಆಗಿಬಿಟ್ಟಾವ. ಹಿಂಗಾಗಿ ಹಿಂಡುದು ಬಿಟ್ಟಿನ. ರಗಡಿ ಎಮ್ಮಿಗಳದಾವ ಕೋಡಿ ಹೋಗಾದ್ರ ಯಾವ ಹಿಂಡ್ಕೊಂಡು ಹೋಗಿ ಸುಮ್ಮನೆ.
ಆಯ್ತ್ ಹೇಳ್ರಿ, ಯಾವ ಹಿಂಡಿಸ್ ಕೊಡ್ತಾವ ಹಾಕುರ್ ಹಿಡ್ಕೋತೀನಿ, ಮತ್ ಯಾವ ಹಿಂಡಿಸ್ ಕೊಡಂಗಿಲ್ಲ ಹಾಕುರ್ ಹಂಗ ಬಿಟ್ಟು ಹೋಗ್ತೀನಿ ನೋಡ. ಬರಾರ
ಅಯ್ಯಯ್ಯ, ಬರೀ ಇಟ್ಟ ಮಾತಾಡ್ಕೊಂಡ್ ನಿಂದಿರ್ತೀರ, ಹಾಲ್ ಹಿಂಡ್ಕೊಂಡ್ ಹೋಗ್ಕಿರ.
ಇವ್ರು ಹಿಂಡಂಗಿಲ್ಲನ್ರಿ?
ಏನ್ ಮಾತಾಡ್ತೀವಿ ಅಲ್ಲೇ?
ಅಲ್ರಿ, ಇವ್ರು ಎಮ್ಮಿ ಹಿಂಡಂಗಿಲ್ಲ ಏನಂದೆ?
ಮತ್ತೆ ಹಂಗಾರ ಹಣ್ಣು ಹಿಂಡಂಗಿಲ್ಲ ಅಂದ್ರೆ ಏನಾದ್ರ ಅರ್ಥ?
ಮತ್ ನೀವ್ ನಡ್ಬರ್ಕ್ ಬಾಯ್ ಯಾಕಾಕ್ತಿರಿ? ಗ್ಯಾಪ್ ನಾವು ಪೂರಾ ಹೇಳುತ್ತಾನ ಸಮಾಧಾನ ಮಾಡ್ರಿ.
ಅಲ್ಲ, ನೀನ ಇರದವಳ ಅಕ್ಕಿ ಹಿಂಡಂಗಿತ್ತ ನಾ ಯಾಕೆ ಇಟ್ಟು ಮೆತ್ತಗಾಗ್ತಿದ್ನಿ? ಯಾವ್ದ ಹೇಳಿದ್ರು ಎದುರ ನಾ ಹಿಂಡಂಗಿಲ್ಲ ನೋಡು, ಹಿಂಡಂಗಿಲ್ಲ ನೋಡು. ನೋಡು ಹಾಲ್ ಯಾವ ಬಂದಾನ ಕೊಡು, ಹೆಂಗ್ ಕೊಡ್ತಿದ್ದಿ ಹಾಲು?
ಹೋಗ್, ನಿನ್ನ ಎಮ್ಮೆ ಅಲ್ಲ, ನೀನ ಹಿಂಡ್ಕೊಡ್ ಹೋಗ್.
ಮತ್ ನೀನು ಅಲ್ಲ ನೀ ಎಮ್ಮಿ.
ನಾನು ಅಲ್ಲವು.
ಮೊದಲು ಏನ್ ಹೇಳಿನ?
ಏನು?
ಅವ್ವ ಅದಾವಂತ ನಾ ಅದೀನಿ ನಾ ಅದೀನಿ ಅಂತ ನೀ ಅದಿ ಅಂತ ಹೇಳಿನಿಲ್ಲ.
ಎಷ್ಟು ಸಲ ಹೇಳ್ತೇನೆ ನಾ, ಸಾಕ ಹೋಯತ್ ನೋಡ ನಾನು ಇದು ಕೇಳಿ ಕೇಳಿ.
ಏ ಇರ್ಲಿ ಬಿಡ್ರಿ, ಯಾಕೆ ಜಗಳ ಆಡ್ತೀರಿ? ನಾ ಹಿಂಡ್ಕೋತೇನ ಹೇಳ್ರಿ.
ಹ್ಞೂ, ಹಿಂಡ್ಕೊ ಹೋಗು.
ಯಾವ ಹಿಂಡ್ತಾವ ಹಿಂಡ್ಕೋತೀನ್ರಿ. ನೀವ್ ಒಂದ್ ಸ್ವಲ್ಪ ಮುಂದೆ ಬಂದ್ ನಿಂದಿರ್ತೀರೇನ್ರಿ ಅಲ್ಲಿ?
ಯಾರು
ಎದಕ್ಕ?
ಎಲಿಗಿಲಿ ಹಾಕ್ತಂದ್ರ?
ಇವ ಯಾವಲೇ ಇವ? ಹೆಣ್ಮಗಳ ಬೇಕಾ ನೀ? ಅದನವ ನಾ ನಾಳೆ ನಮ್ಮ ಮನುಷ್ಯ ಮುಗ್ದಾಣಿ ಹಿಡ್ಯಾಕ 1 ನಂಬರ್ ಅದಾನವ.
ಆ
ಅಯ್ಯ, ಅವ ಹಿಡಿದ್ನಂದ್ರ ಎಮ್ಮಿಗಳ ಕಾಯಿ ಅಂದ್ರು ಬಿಡೋದಿಲ್ಲ.
ಏ ಆಯ್ತು ಬಿಡ್ರಿ, ಮುಗ್ದಾನ ಹಿಡ್ಲಾಕ್ ಬರ್ಬೇಡ್ರಿ, ನಾನೇ ಹಿಡ್ಕೊಂಡ್ ಹೋಗ್ತೀನಿ.
ಹಿಂಡುದು ಏನ್ ಇಲ್ಲೇ ನಿಂದ್ರದು ಯಾಕೋ?
ಏ ಹೊಕ್ಕಿನ ಬಿಡ್ರಿ. ಆದ್ರೂ ಸಾವ್ಕಾರ ಏನ ಅನ್ನಿ, ಎಮ್ಗೊಳಕ್ಕಿಂತ ಇದೇನ ಬಿಳಿ ಆಕಳ ಕಟ್ಟಿರ್ಲ, ಬಾಳ ಕೆಟ್ಟ ಹಿಂಡ್ತೈತಿ ಹೇಳ್ರಿ ಹಾಲ. ಏ ಹೈನಕ್ಕೆ ಚಲೋ ಇದ್ರಿ ಅದು. ಆಯ್ತು ತಗೋರಿ, ನಾನೇ ಹಿಂಡ್ಕೊಂಡ್ ಹೋಗ್ತೀನಿ. ಆ ಇದು ರೀ ಗಿಂಡಿ ರೇ ತೊಗೊಂಬರ್ರಿ, ಹಿಂಡ್ಲಾಕ್ ಗಿಂಡಿ ಏನ್ ಕಿಟ್ಲ್ಯಾಗ ಹಿಂಡ್ಕೊಲೆ?
ಯಾವ್ದು? ಏ ಇದನ್ ತಗೊಂಬಂದೆ, ಹೋಗ್ ಹಿಂಡ್ಕೊಂಡ್ ಹೋಗ.
ಈ ಎದ್ರಾಗ ಹಿಂಡ್ತಾರ ಅನ್ನೋದು ಗೊತ್ತಿಲ್ಲಲ್ರಿ ಇವ್ರಿಗೆ.
ಗುಂಡಿಗೆ ಅನ್ನೋದ ಗೊತ್ತಿಲ್ಲ, ಇನ್ನು ಗಿಂಡಿ ಅಲ್ಲಿ ಕೊಡ್ತಾಳಲ್ಲೇ ಅಪ್ಪ. ಆಕೆ ಬೇರೆ ಬೋಗುಣ್ಯಾಗನ ಹೋಗು, ಅದು ತಾಲಿ ಐತಲ್ಲ ಗುಂಡಂದು ತಂದು ಕೊಡು, ಹಿಂಡ್ಕೊಂಡು ಹೋಗ್ತಾನವ.
ಆಯ್ತ.
ಅಲ್ಲೇ ನೋಡ್ತೀವಿ ಏನ್ ನಿನ್ ವ್ಯವಹಾರ?
ಅಲ್ರಿ ಗಿಂಡಿ ತೊಗೊಂಬಾರ ಅಂತ ಹೇಳತ್ತೀನಿ.
ಮತ್ತೇನು ಹಾಲಿಗೆ ಬಂದಿಯ, ಏನ್ ಗಿಂಡಿ ನೋಡಕ್ ಬಂದಿಯ?
ಏ ಗಿಂಡಿ ಒಯ್ಲತ್ತೀನಿ ಹೋಮರ, ಏನ್ ಹಾಲೇನ ಎದ್ರಾಗ ಹಿಂಡ್ಲಿ?
ಮತ್ತೇನ್ ಆ ಕಡೆ ಏನ್ಲೇ ನೋಡುದು? ಇಲ್ಲಿ ನೋಡಿ, ಇಲ್ಲಿ ಮಾತಾಡ ಅವನ್ನ.
ಮತ್ ಗಿಂಡಿ ತರ್ಲಾಕ್ ಒಳಗ್ ಹೋಗಿಲ್ಲ ಅವ್ರ?
ಅವ್ರು ಆದ್ರೆ ಏನಾಯ್ತು, ತಂದು ಕೊಡ್ತಾರ ಇಲ್ಲಿ.
ಯಾ ನಮೂನಿ ಸಂಶಯ ಮಾಡ್ತಾರ್ರಿ ಇವ್ರು.
ಚಟ ಸುಮಾರು ಅದ ಕಾಣತ್ ನಿನಗ. ನಿಂತಿ ಮನಿ ಒಗಿಸ್ಕೊಂಡ್ರು ನನಗ್ ಬೇಕಾ ಅನ್ನವ್ನಿ. ಅವ ಎಲ್ಲೋಗೇನೋ ಕ್ವಾಣಿಗೆ ಮುಗ್ದಾಣಿ ಹಾಕವ ಭದ್ರೆ
ಯಾವ ಅವ ಎಲ್ಲಿ ಹೋಗ್ಯಾನ ನನಗೇನ್ ಗೊತ್ತ? ನನಗೇನ್ ಹೇಳ ಹೊಕ್ಕಾನ ಅವ?
ಮತ್ತೆ ಮನ್ಯಾಗಿರೋದು ಇಲ್ಲ, ಕೆಲಸ ಮಾಡಿಸೋದು ಇದು ಏನು ಗೊತ್ತೇ ಇಲ್ಲ ನಿನಗ.
ನೀ ಇಟ್ಕೊಂಡಿಲ್ಲ, ನೀನ ಕೇಳ. ಏನ್ ನಾ ಇಟ್ಕೊಂಡೆ ನಾನ?
ಮೂಗು ನೋಡಿಕ್ಕಿದ ಮೂಗು ಎಲ್ಲಿ ಉದುರಿ ಬೀಳ್ತದನ ಅಂತೀನ. ಗಂಡ ಅನ್ನೋದ ಕಿಮ್ಮತ್ತಿಲ್ಲಿಕ್ಕಿಗೆ. ಬದ್ರ್ಯಾ ಏನ್ ಇಲ್ಲ ಅದೀವಿ ಒಲೆ ಮೇವು ಹಾಕಿ ಇಲ್ಲ ದನಗಳಿಗೆ?
ಓರಿಪ್ಪ, ನಾ ಇಲ್ಲೇ ಅದೀನ್ರಿ. ಹಾಕಿನ್ರಿಪ್ಪ.
ಏನಾಗ್ತಿದ್ಯೋ ಏನೋ, ಯಾಕೋ ಎಮ್ಮಿಗಳು ಇತ್ತಿತ್ಲಾಗಿ ಸೊರಗಾಕತ್ತೇವ್ ನೋಡು.
ಯಪ್ಪ, ಎಮ್ಮಿಗೆ ಹಾಕ್ಲೆ ಏನ್ ಆಕಳಿಗೆ ಹಾಕ್ಲೆ ಮೇವ?
ಎಲ್ಲಿ ಓಸು ನನವಾದವಲೇ ಅವು.
ಆಯ್ತ್ ಆಯ್ತ್ರ, ಹಾಕ್ತೀನಿ ತಗೋ.
ಮತ್ತೇನ್ ಅವಕ್ಕೇನು ಬ್ಯಾರೆ ಬ್ಯಾರೆ ಹಾಕ್ಬೇಕಂತ ಮಾಡಿದೆ ಏನ?
ಇಲ್ರಿಪ್ಪ, ಹಾಕ್ತೀನಿ.
ಹ್ಞೂ ಅವನು
ಮೊದಲು ಎಮ್ಮೆ ಹಿಂಡ್ಲು ಏನು ಆಕಳ ಹಿಂಡ್ಲು? ನಮಗಂತೂ ಆಕಳ ಹಾಲು ಉಪಯೋಗ ಆಗುದಿಲ್ಲ, ಎಮ್ಮೆ ಹಾಲೇ ಹಿಂಡ್ಕೊಂಡು ಹೋಗುದಿಲ್ಲ. ಹಿಂಗಾದ ಹೋಲೆ ಏನು ಒಂದು ಆಯರ್ಗತ್ಲೆ ನಿತ್ಯ ಬಿಟ್ಟದಲ್ಲ.
ಭದ್ರ್ಯಾ ಮೇವ್ ಹಾಕೋದು ಆಯ್ತೇ ಇಲ್ಲ ಅಲ್ಲೇ?
ಓರಿಪ್ಪ, ಏ ಹಾಕ್ ಬಂದಲ್ರಪ್ಪ.
ಆತಾತು ನೋಡು, ಮೇವಂತ ಹಾಕಿದಿ, ಆಡಿಗೆ ಒಂದೆರಡು ತಪ್ಪಲ ಹಾಕಿರು.
ನೋಡ್ರಪ್ಪ.
ನಾ ಒಂದ್ ಜರ ಆ ಕಡೆ ಹೊಲದ ಕಡೆ ಹೋಗಿ ಬರ್ತೀನಿ.
ಆಯ್ತ್ರಪ್ಪ, ಹೋಗ್ಬ.
ಹ್ಮ್, ಮುಕ್ಕಲ್ತನ ಮಾಡ್ಬೇಡ್ರಿ.
ಇಲ್ರಿಪ್ಪ.
ಏ ಅವ ಮರಿ ಹೊರಗ್ ಬಂದ ನೋಡು, ಬಿಡ್ಬೇಡ ಹೊರಗ, ನೋಡ್ಕೊಂತಿರು.
ನಾ ಆಡುಗಳ ಮುಂದಿನ ಮೇವನೆ ಖಾಲಿ ಆಗಿಲ್ಲ, ಏನಾಕ ಹಾಕು ಹಾಕತ್ತ ಹೇಳ್ತಾರಲ್ಲ ಮರ ಇವ್ರು.
ಎಲ್ಲ ನಿಮ್ಮ ಮಾಲಕ?
ಹೊರಗ್ಯಾರ್ರಿ.
ಮಾಲಕ್ ತದಾಳ ಇಲ್ಲ?
ಅದಾರಲ್ರಿ.
ಮದರ ಅಂಜರ.
ಆ ಗೌಡ್ತಾರ ಗೌಡ್ತಾರ.
ಏ ಏನ್ ಕಿರಿಕಿರಿ ಅಪ್ಪ, ಇಟ್ಟೋತನ ಮುದುಕೊಂದು ಕಿರಿಕಿರಿ ಆತ, ಈಗ ನಿಂದ ಕಿರಿಕಿರಿ ನನಗ.
ನಂದ್ ಅಲ್ರಿ, ನಂದ್ ಅಲ್ರಿ, ಅಲ್ಲಿ ಬಂದಾರ.
ಮತ್ತ ಓ ನೀವ್ರ್ಯಾ? ಯಾಕ್ ಕರದ್ರಿ?
ಅದೇ ನಿಮ್ದು ಐತಲ್ರಿ ಗಿಂಡಿ, ಅದು ನಿಮ್ಗೆ ವಾಪಸ್ ಕೊಡೋಣ ಅಂತ ಹೇಳ್ರಿ.
ಆ ತೊಂಬರ್ರಿ.
ಸ್ವಚ್ಛ ಮಾಡಿಟ್ರಿ ಗಿಂಡಿ.
ಹೌದ್ರಿ.
ಹೌದ್ರಿ, ಭಾಳ ಸ್ವಚ್ಛ ಅದ್ರಿ ಗಿಂಡಿನ. ಇಟ್ಟು ಸ್ವಚ್ಛ ಐತಿ ಅಂದ ಬಳಕ ನಿಮ್ಮ ದನಗಳು ಅಷ್ಟ ಸ್ವಚ್ಛ ಅದಾವ್ರಿ. ಹಾಂ ರೀ, ಆದ್ರೂ ನೀವು ಗಟ್ಟಿ ಬಿಡ್ರಿ.
ಯಾಕ್ರಿ?
ಅಂತ ಮುದುಕನು ಕೂಡ ಗುದ್ದಾಡ್ತೀರ ಅಂದ ಬಳಕ.
ಅಯ್ಯೋ ಏನ್ ಮಾಡದ್ರಿ, ನಾನು ರಗಡ್ ಸಾಲಿ ಕಲ್ತೀನಿ. ನಮ್ಮವ್ವ ನಮ್ಮಪ್ಪ ರಗಡ್ ಆಸ್ತಿ ಐತಂತೆ ಒಳಗಿಂದಕ್ಕ ಜೋಡ್ ಮಾಡಿ ಕುಂತಾರ. ಏನ್ ಮಾಡುದ್ರಿ ಒಳಗಿಂದ ರೀ.
ಓ, ಅಂದ್ರೆ ಇದು ಒಳಗಿನ ಬಿಗ್ತಾನನ್ರಿ?
ಅಲ್ರಿ, ಇದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಮೊಸರು ತಿನ್ನೋಂಗಾಗೈತಂದ್ರ ಆ ಮುದೋಡೆ ಒಂದಿಟ್ಟು ಹೆಪ್ ಹಾಕಂಗಿಲ್ಲ.
ಅವಂದ ಅಲ್ರಿ, ಅದ ನಿಮ್ದ ತಪ್ಪ ಅಂದೇ ರೀ.
ಆ ಹೆಂಗಂತೀರಿ?
ಅಲ್ರಿ, ಆ ಮುದುಕಗೆ ಹೆಪ್ಪ ಹಾಕತ್ತೀರಿ, ಅವ ಹಾಲು ಹಿಂಡ್ಲಾಕ್ ಬರಂಗಿಲ್ಲ ತಾನ, ಏನು ಹೆಪ್ಪ ಎಲ್ಲಿದ್ ಹಾಕ್ಬೇಕು? ಅಲ್ಲ, ನಿಮಗೆ ಮೊಸರು ತಿನ್ನಂಗಾಗೈತ್ರಿ?
ಹ್ಞೂನ್ರಿ,
ಏ, ನನಗೆ ಹೇಳ್ಬೇಕಿಲ್ರಿ ಒಂದು ಮಾತು. ದಿನ ನಿಂಬಲ್ಲಿ ಹಾಲು ತುಂಬ್ಕೊಂಡು ಹೋಗ್ತೀನಿ, ಹೌದಿಲ್ರಿ?
ಹೌದ್ರಿ.
ಒಂದು ಮಾತು ಮೊಸರು ತಿನ್ನಂಗೆ ಆಗ್ಯದ ಅಂದಿದ್ರಿ ಅಂದ್ರೆ ರಾತ್ರಿ ನೀವು ಒಂದು ಕೆಲಸ ಮಾಡ್ರಿ.
ಏನ್ ಮಾಡ್ರಿ?
ಇವತ್ತು ನೀವು ಊಟ ಗೀಟ ಮಾಡಿ ಮನ್ಕೊಳ್ಳೋ ಟೈಮ್ದಾಗ ರೀ.
ಹಾ.
ಅವ ಬೇರೆ ಇಬ್ರು ಕೂಡ ಮುಕ್ಕೋತೀರೇನು ಬೇರೆ ಬೇರೆ ಮುಕ್ಕೋತೀರಿ?
ಇಬ್ರು ಕೂಡ ಮಕ್ಕೋತೀವ್ರಿ.
ಅವನಿಗೆ ನಿದ್ದೆ ಹತ್ತಿಂದ ನನಗೊಂದು ಫೋನ್ ಮಾಡಿರಿ, ನಾ ಬಂದ ಹೆಪ್ಪ ಹಾಕಿ ಹೊಕ್ಕೀನಿ.
ಹಾ ರೀ.
ಮುಂಜಾನೆ ಹೊತ್ತೊಂಡದ್ರಾಗ ನೋಡ್ರಿ ಗಡಿಗೆ ಬಾಯಿ ಯಾ ನಮೂನಿ ಕೆನಿ ಗಟ್ಟಿರ್ತದ, ಭಾಳ ಗಟ್ರಿ. ನಾವು ಒಮ್ಮೆ ಹೆಪ್ಪ ಹಾಕಿ ಹೋದ್ನಿ ಅಂದ್ರೆ ನನ್ನ ಕೈಯಾನ ಮೊಸರು ನೀವೇನ ತಿಂದಿಲ್ಲ, ಒಮ್ಮೆ ತಿನ್ರಿ ನೀವು. ಗಡಿಗೆ ಕಡದ್ ತೆಗಿಬೇಕ್ರಿ, ಕಡದು ಅಟ್ಟು ಗಟ್ರಿ.
ಅಲ್ರಿ, ಸಂಜೆ ಮುಂದೆ ಹೆಪ್ಪ ಹಾಕಿ ಹೋದ್ರ ಆಗಂಗಿಲ್ಲನ?
ನಡೆಯಂಗಿಲ್ರಿ, ನಡೆಯಂಗಿಲ್ಲ ಹಂಗ.
ಯಾಕ್ರಿ?
ಯಾಕಂದ್ರೆ ಇನ್ನ ಹಾಲ ಗರಂ ಇರ್ತಾವ, ಹಾಲು ಪೂರ್ತಿ ತಣ್ಣಗಾದಿಂದ ನಾ ಬಂದು ಹೆಪ್ಪ ಹಾಕಿಂದ ಅವಾಗ ನೋಡ್ರಿ ಮೊಸರ.
ಹಾ ಹಾ ಹಾ.
ಅದು ಮನ್ಕೊಳ್ಳೋ ಟೈಮ್ದಾಗೆ ಹಾಕ್ಬೇಕ್ರಿ.
ಹೌದಾ? ಮಕ್ಕಳ ಟೈಮ್ನಾಗ್ರಿ?
ಮೂರು ಸಂಜೆಲಿ ಹೆಪ್ಪ ಹಾಕ್ಲಾಕೆ ಬರೋದಿಲ್ರಿ, ಯಾಕಂದ್ರೆ ಹಾಲು ಬೆಚ್ಚಗಿರ್ತಾವಿನ.
ಹಾ ಹಾ ಹಾ.
ಒಂದ್ರಾಗ ಒಂದು ಈ ಹೆಪ್ಪ ಹಾಕಿದೇವು ಅಂದ್ರೆ ಹಾಲಿಗೆ ಹೆಪ್ಪಿ ಕೂಡ್ಕೊಳಂಗಿಲ್ರಿ, ತಣ್ಣಗಾಗ್ಬೇಕ್ರಿ ಒಂದ್ ಜರ.
ಹೌದನ್ರಿ? ಹಾ ಹಾ.
ತಣ್ಣಗಾದಾಗೆ ಹೆಪ್ಪ ಹಾಕಿದೇವು ಅಂದ್ರೆ ರಾತ್ರಿ ಬೆಳಗನ ಗರಮಾಗಿ ಮೊಸರು ನೋಡ್ರಿ ಆ ನಮೂನಿ ಗಟ್ಟಿಯಾಗಿರ್ತದ.
ಹ್ಮ್ ಹ್ಮ್
ನೀವು ಹ್ಞೂ ಅಂದ್ರೆ ಇವತ್ತು ರಾತ್ರಿ ಬರತ್ತೀನ್ರಿ ನಾ. ಮತ್ತೆ
ಹ್ಮ್. ಬ್ಯಾಡ ಹೇಳ್ರಿ, ಯಾಕಂದ್ರೆ ಇಷ್ಟೊತ್ತಕ ನೀವೆಲ್ಲ ಹೇಳಿರಲ್ಲ ನನಗ. ನನ್ನ ಗಂಡ ನನ್ ಮಗ್ಲ ಇರ್ತತೆ, ಅವನಿಗೆ ಹೇಳ್ತೀನಿ ಹೆಪ್ಪ ಹಾಕಿ ಹೇಳ ಅಂತ ಹೇಳಿ.
ಗಟ್ಟಿ ಆಗಂಗಿಲ್ರಿ, ಗಟ್ಟಿನೇ ಆಗಂಗಿಲ್ಲ.
ಹಾ, ಯಾಕ?
ಏಯ್ ವಯಸ್ಸಾದ ಮನುಷ್ಯ ಅವ, ಅವನ ಕೈಲಿ ಹೆಪ್ಪ ಹಾಕ್ಲಾಕ ಹಚ್ತೀರಿ. ಆ ಗಡಿಗ್ಯಾಗ ಹಾಕೋ ಬದ್ಲಿ ತೆಳಗೆ ಚೆಲ್ಲಿ ಬಿಟ್ಟಾರ ಮೊಸರು ಗಟ್ಟಿ ಆಕೈತಿ. ವಯಸ್ಸಿನ ಹುಡುಗರು ನಾವು ಬಂದು ಹೆಪ್ಪ ಹಾಕಿದೇವು ಅಂದ್ರೆ ಕರೆಕ್ಟ್ ಹಾಕಿ ಹೊಕ್ಕಿವ್ ನಾವು, ಅದ ಮೊಸರು ಗಟ್ಟಿ ಆಗೋದು. ಮುದುಕನ ಕೈಲಿ ಹೆಪ್ಪ ಹಾಕಿಸ್ತೀನತ್ತೀರಿ.
ಏ ಅದೆಲ್ಲ ಬೇಡ ಬೇಡ, ನನ್ನ ಗಂಡಗೆ ಗುದ್ದಾಡ್ಸಿರ ಹಾಕಿಸ್ತೀನಿ ನಾ, ಸುಮ್ ಕುಂದ್ರ, ನಿಮ್ಗೆ ಗೊತ್ತಿಲ್ಲ ಅದೆಲ್ಲ.
ಆಯ್ತು ತೋರಿ, ನೀವು ಮೊಸರು ತಿಂದಂಗೆ. ಏನ್ರಿ ನಿಮ್ಮನ್ನ ನೋಡಿದ್ರೆ ನನಗೆ ಅಯ್ಯೋ ಅನಿಸ್ತದ.
ಯಪ್ಪ ನಿನಗ ಅಯ್ಯೋ ಅನ್ಸ್ರ ನಾ ಏನ್ ಮಾಡ್ಲಿ, ಹೋಗ್ ನನ್ನ ಗಂಡಗೆ ಹೇಳ ಹೆಪ್ಪ ಹಾಕಿಸ್ಕೋತೀನಂತ.
ಹಾಲಿನಂಥ ಮನಸ್ಸು ನಿಮ್ಮದು ತೆಳ್ಳಗ ಖರೆ. ಆ ಮುದುಕನ ನಿಮ್ಮ ಏನು ನನಗೇನು ನೋಡೋದು ಆಗಲ್ರಿಪ್ಪ. ನಿಮ್ಗೆ ಹಿಂಡ್ಲಾಕ್ ಬರಲ್ಲ, ನಾ ಎಮ್ಮೆ ಕ್ಯಾನ್ಸಲಾಗ ಕೈ ಹಾಕೀನಿ, ನಾ ಯಾವ ಎಮ್ಮೆ ಕ್ಯಾನ್ಸಲಾಗೆ ಕೈ ಹಾಕುದಿಲ್ರಿ ನಾ.
ನೀ ಕೈ ಹಾಕ್ಲಾರ್ಲಿಲ್ಲ ಅಂದ್ರೆ ಇಟ್ ಮಾತಾಡ್ತಿದ್ದಿಲ್ಲ, ಹೋಗ್ಯಪ್ಪ ಶಾಣೆ ಇದೀನಿ,
ನಿನ್ನ ಕರ್ಮ ಹೊಡಿ.
ಹೋಗ್ ನಡಿ. ಹೌದಲ್ಲ, ಅವ ಹೇಳದ್ದು ಕರೆಕ್ಟ್ ಐತಿ. ನನ್ನ ಗಂಡಗ ವಯಸ್ಸಾಗೈತಿ, ಅದ ಎಲ್ಲಿ ಹೆಪ್ಪ ಹಾಕ್ಬೇಕು? ಬಂದಾನ್ ಹಿಡ್ದು ಮೊಸರು ತಿನ್ಬೇಕಂದ್ರ ಅದು ಹೆಪ್ಪ ಹಾಕವಲ್ತ, ಅವನ್ ಕೈಯಿಂದನೇ ಹೆಪ್ಪ ಹಾಕ್ಸಿದ್ರ ಆತ. ಭದ್ರಾ, ಏ ಭದ್ರಾ, ಬಾ ಇಲ್ಲಿ.
ಓರಿ ಸೊಕರ್ತಿ. ಹೇಳ್ರಿ.
ಈಗ ಅವನ ಮನ್ಯಾಗ ಹಾಲ್ ತಗೊಂಡ್ ಹೋದ್ನಲ್ಲ, ಅವನ್ ಮನಿಗ್ ಗೊತ್ತಾಯ್ತ ನಿಂಗ?
ಹೌದ್ರಿ. ಹಾಂ, ಗೊತ್ತೈತಲ್ರಿ.
ಗೊತ್ತಾಯ್ತಿಲ್ಲ?
ಹೌದ್ರಿ, ಗೊತ್ತ.
ಹಂಗಾರ ನೀ ಹೋಗಿ ಅವನಿಗೆ ಹೇಳಿ ಬಾ, ನಮ್ ಸೌಕಾರ್ತಿಯರ್ ಹೇಳ್ಯಾರ ಇವತ್ ರಾತ್ರಿ ಹೆಪ್ಪ ಹಾಕಕ್ ಬಾ ಅಂತ ಹೇಳಿ.
ಏನಂತ್ರಿ? ಹೌದ್ರಿ. ಹೌದ್ರಿ, ಓಕೆ, ಆಯ್ತು ರೀ, ಗೊತ್ತ.
ಹೋಗಿ ಹೇಳಿ ಬಾರ ಹಂಗಾರ.
ಹೌದಾ, ಇದು ಬ್ಯಾರೆನೇ ಐತಿ.
ಯಾಕ ಬಾ ಮಗನ, ಎಲ್ಲಿ ಹೊಂಟಿದ್?
ಹೇಳ್ರಪ್ಪ.
ಎಲ್ಲಿ ಎಲ್ಲ ದನಗಳು ಬಿಟ್ಕೊಟ್ಟು
ಇಲ್ರಿಪ್ಪ, ಕೆಲಸ ಮಾಡೀನಿ. ಆ ಗೋಡ್ತಿಯವ್ರು ಹೇಳಿದ್ರು ಹಾಲು ನೋನಿಗೆ ಕರ್ಕೊಂಬ ಅಂತೇಳಿ ಎದಕ್ಕೆ.
ಅಲ್ಲಿ ಅವ್ನ್ ಕರ್ಕೊಂಡ್ ಬಾ ಅಂತಾಳ.
ಹೌದ್ರಿಪ್ಪ.
ಯಾಕ?
ಯಾ ಮೊಸರು ತಿನ್ನಂಗಾಗ್ಯದತ್ರಿ ಅವ್ರಿಗೆ.
ಹ್ಞೂ ತಿನ್ನಂಗಾದ್ರ
ಹ್ಯಾಪ್ ಹಾಕೊಂಡು ಕರ್ಕೊಂಬ ಅಂತಂದ್ರು ಹೊಂಟಿದ್ನಿ ರೀ ಕರಾಗ.
ಅವನೇ ಹೆಪ್ಪ ಹಾಕ್ಬೇಕೇನು ನಮ್ಮ ಮನಿ ಹಾಲಿಗೆ?
ಮತ್ತು ಗೋಡ್ತಿಯವ್ರು ಹೇಳಿದ್ರಿ, ಕರಕ್ ಹೊಂಟಿದ್ನಿರಪ್ಪ.
ಹ್ಞೂ ಹಿಂಗಾಗ್ಯದ, ಕೇಳ್ತೀನಿ ಹೋಗು.
ಆಯ್ತು ರೀ.
ಏ ಏನ್ ಮಾಡಕತ್ತಿದಿ?
ಏನಾತ? ಎದಕ್ ಹೋದ್ರಾತಿ?
ಏನ?
ಏನ?
ಹೆಪ್ಪ ಹಾಕಕ್ಕ ಹಾಲ್ನವನ್ ಕರೆ ಕಳಿಸಿ ಅಂತಲ್ಲ, ಯಾಕ?
ಹೌದ್ ಮತ್ತ ನನಗ್ ನೋಡ್ರ ಮೊಸರು ತಿನ್ನಂಗ ಆಗೈತಿ, ನೀ ನೋಡ್ರ ರೊಟ್ಟ ಹಾಲಿಗೆ ಹೆಪ್ಪ ಹಾಕಾವಲ್ಲಿ, ಮತ್ತೇನ್ ಮಾಡ್ಲಿ? ಅದಕ್ಕ ಕರ್ಯಾಕ ಕಳ್ಸಿ ನೋಡು.
ಏನು ಅಲೆ, 30-40 ವರ್ಷ ಆಯ್ತು ಮದುವೆ ಆಗಿ, ಒಂದಿನಾರ ನನಗೆ ತಿನ್ನಂಗಾಗ್ಯದ ಮೊಸರು ಹೆಪ್ಪ ಹಾಕ್ರಿ ಅಂತ ಹೇಳಿ ಏನು?
ಯಾಕ ನಿಂಗ್ ತಿಳ್ಕೊಳಕ್ ಆಗಂಗಿಲ್ಲ? ಹೇಳ್ದಾಗ ತಿಳ್ಕೊಳವನ.
ಹೌದಲೇ, ಹೇಳಿದಾಗ ಅಂದ್ರ ನೀನ್ ಯಾವಾಗ ಹಾಲು ಹಿಂಡೋದಿಲ್ಲ ಅಂದಿ, ಅಂದಿನಿಂದ ನಾ ಬಿಟ್ಟಿನಿ ನೋಡು ಹೆಪ್ಪ ಹಾಕೋದು.
ಈಗ ನನಗ್ ತಿನ್ನಂಗ ಆಗೈತಿ ನೋಡ, ಅದಕ್ಕ ಅವ್ನಿಗೆ ಹೇಳ್ ಕಳ್ಸ್ತೀನಿ.
ನಾ ಹಾಕ್ತೀನಿ ಈಗ.
ಹಗಲತ್ ಹಾಕಿರ ಮೊಸರು ಗಟ್ಟಿ ಆಗಂಗಿಲ್ಲ ಅಂತ, ರಾತ್ರಿ ಬಂದ್ ಹಾಕ್ತೀನಿ ಅಂತ ಹೇಳ್ಯಾನ ಅವನ.
ಹಾ. ಆ ರಾತ್ರಿ ಮೊಸರು?
ರಾತ್ರಿ ಹೆಪ್ಪ ಹಾಕಿದ್ರನ ಚಮಚಲ್ ಕೊಯ್ಕೊಂಡ್ ತಿನ್ಬೇಕು, ಹಂಗ ಆಕತ್ ಮೊಸರು ಅಂತ ಹೇಳ್ಯಾನ.
ಅವ್ವಾ ಅವ್ವಾ ಅವ್ವಾ, ಈ ನಮನಿ ತಲಿ ತುಂಬೋಗ್ಯಾನಲ್ಲ ಈ ನನ್ನ ಮಗ. ನಿನ್ನ ಅವನಲ್ಲಿ ನಾ ಇರ್ಲಾರ್ದಾಗ ನನ್ನ ಹೆಂಡತಿಗೆ ಇಲ್ಲದಂದು ಅಲ್ಲದಂದು ಹೇಳಿ ಹೆಪ್ಪಿಂದ ಸುದ್ದಿ ಹೇಳೋಗ್ಯಾ, ಬ್ಯಾರೆ ಹೆಪ್ಪ ಹಾಕ್ಸಕ್ ಮಾಡ್ತೀನಿ ನಾ. ಆಯ್ತಾಳ, ಅವ ಬರ್ತಾನ, ಹೆಪ್ಪ ಹಾಕ್ತಾನ, ನೀ ತಿನ್ನಕಂತಿ ಮೊಸರು. ಹೋಗ್ ಒಳಗ್ ಹೋಗ್.
ಆಯ್ತು, ಹೋಗ್ತೀನಿ ಹೇಳು.
ಹಾ ನೋಡಿ ಅವನು ಹಾಲು ತುಂಬ್ಕೊಳಕಂತ ಬಂದು ಸಣ್ಣಾಗಿ ನಮ್ಮ ಮನೆಗೆ ಹೆಪ್ಪ ಹಾಕಕ್ ನಿಂತನಲ್ಲ ಇವ. ಆಗ್ಲಿ, ಹೆಪ್ಪ ಹಾಕಕ್ ಬರ್ತಾನಂತಲ್ಲ, ಹೆಂಗ್ ಬರ್ತಾನ ನೋಡ್ತೀನಿ ನಾ.
ಏಡು ಎಣ.
ಏ, ಈ ಕಡೆ ಯಾಕೆ ಬಂದಿ ಓ ಮರ? ನೀ ನೋಡ್ದಂದ್ರ ಸಾವ್ಕಾರ ಹೊಯ್ಕೋತಾನ.
ಸಾವ್ಕಾರ ಬೆಂಕಿ ಹಚ್ಚೋ ಮಾರಾಯ.
ಹಾ?
ಸಾವ್ಕಾರ್ತಿ ಹೆಪ್ಪ ಹಾಕಕ್ ಬಾ ಅಂದ ಆತಾಳ.
ಹಾ?
ಹಾ.
ಹೆಪ್ಪ ಹಾಕ್ಲಾಕ ಬಾ ಅಂದ ಇವತ್ತು?
ಹೌದು.
ಬರೀ ಹೇಳ್ತೇವ ಸುಳ್ಳು ಹೇಳ್ತೇವ?
ಯಾ ಇಲ್ಲ ಅಣ್ಣ, ಕರೇನೆ.
ಈಗ ಒಂದ್ ಕೆಲಸ ಮಾಡ.
ಹೇಳಣ್ಣ.
ಅಯ್ಯೋ, ನಾ ದನಗಳಿಗೆ ನೀರ್ ಕುಡಿಸಿ ಹೊತ್ ಮನಿಗೆ ಹಾಲು ಹಿಂಡಿ ಇಟ್ಟು ಸಂಜೆ ಹಾಲಿಗೆ ಏನ್ ಬರ್ತಲ್ಲ, ಅವಾಗ ಹೆಪ್ಪ ಹಾಕಿ ಹೋಗ್ತೀನಿ ಅಂದನ ಅಂತ ಹೇಳ.
ಹಾ. ಹಾ.
ಹಾ, ಹೋಗ್ಬಿಡ್ನಿ.
ಅಟ್ ಹೇಳಣ್ಣ. ಬಾ ಅಣ್ಣ, ಮತ್ ತಪ್ಪಸ್ಬೇಡ.
ಏ, ನಾ ತಪ್ಪಿಸ್ತೀನ? ಸಾಹುಕಾರ್ತಿ ಹೆಪ್ಪ ಹಾಕ್ಲಾಕ ಬಾ ಅಂದ್ರ ನಾ ಬಿಡ್ತೀನಿ? ಸಂಜೆಗೆ ಬರ್ತನ ಅಂತ ಹೇಳಿ ಹೋಗ. ಅಟ್ ಹೇಳ, ನಾ ಹೇಳ್ದಟ್ ಹೇಳ ಹೋಗು.